ಇದ್ಯಾಕೆ ಕೂಲಿಯರು ಒಬ್ರು ಬರ್ಲಿಲ್ವಲ್ಲ? ಎಷ್ಟೊತ್ತಾತು? ನಾಲ್ಕು ಜನಕ್ಕೇನೋ ಹೇಳಿದ್ದೀನಿ, ಬರ್ತಾರೆ ಅವ್ರ ಕೂಟೆ ಗೊಬ್ಬರ ಎಲ್ಲ ಹಾಕ್ಸು ಅಡಿಕೆ ಗಿಡಕ್ಕೆ ಅಂತ ಹೇಳಿದ್ರು ಸಾವ್ಕಾರರು. ಒಬ್ರಾದ್ರೂ ಬರೋದು ಬೇಡವಾ ಇಷ್ಟೊತ್ತಾದ್ರೂ? ಅಯ್ಯೋ, ಈ ಸಾವ್ಕಾರರು ಬರಲಿಲ್ಲ. ಹಾಂ, ಅಯ್ಯೋ ಸಾವ್ಕಾರ್ರೆ, ಏನು ನೀವು ಇವಾಗ ಬರ್ತಾ ಇದ್ದೀರಲ್ಲ? ಹೊಲ ಗೊಬ್ಬರ ಒತ್ತಾಕಕ್ಕೆ ಒಬ್ರು ಕೂಲಿಯರ್ ಬಂದಿಲ್ಲ. ನಾಲ್ಕು ಜನಕ್ಕೇನೋ ಹೇಳಿದ್ದೀನಿ ಅಂತ ಅಂದ್ರಲ್ಲ, ಒಬ್ರು ಪತ್ತೆನೇ ಇಲ್ಲ. ಹಾಂ, ಹೇಳಿದಿರೋ ಇಲ್ವೋ ನೀವು?
ಹೇಳಿದ್ದೆ ಕಣೋ ತಿಪ್ಪೆ, ಆದರೆ ಏನು ಮಾಡ್ತೀಯ? ಹಾಂ, ನನ್ನ ಹೆಂಡ್ತಿ ಇದ್ದಾಳಲ್ಲ, ಅವಳು ಅವ್ರಿಗೆ ಬೇಡ ಅಂತ ಹೇಳಿ ಆ ಕಿಟ್ಟಪ್ಪಗೂ ನಿಂಗಮ್ಮಗೂ ಹೇಳಿ ಬಂದಿದ್ದಾಳೆ, ಗೊಬ್ಬರ ಒತ್ತಕಕ್ಕೆ ಬರ್ರಿ ನಮ್ಮ ಹೊಲ್ದಾಗ ಕೂಲಿನ ಅಂತ ಹೇಳಿ.
ಅವ್ರಿಗ ಯಾಕೆ ಸಾವ್ಕಾರ್ರಿ, ಅವ್ರಿಗೆ ಯಾಕೆ ಹೇಳಿರಿ? ಅವ್ರು ಯಾಕೆ ಬರ್ತಾರೆ ಇಲ್ಲಿಗೆ? ಅಲ್ಲ, ನಿಮ್ಮ ಸೊಸೆ ಅಪ್ಪಯ್ಯ ಅಮ್ಮಯ್ಯ ನಿಮ್ಮ ಹೊಲ್ದಾಗ ಕೂಲಿ ಕೆಲ್ಸಕ್ಕೆ ಬರ್ತಾರಾ?
ಹ್ಞೂ ಕಣ್ಲ ತಿಪ್ಪೆ, ಬರಲೇಬೇಕು. ಹಾಂ, ಮತ್ತೆ ನಮ್ಮ ದುಡ್ಡು ಇಸ್ಕೊಂಡಿಲ್ವಾ? ಅದಕ್ಕೆ ನನ್ನ ಹೆಂಡ್ತಿ ನಾನು ಹೇಳಿದ್ನಲ್ಲ ನಾಲರ್ನ ಅವ್ರನ್ನ ಬೇಡ ಅಂತ ಹೇಳಿ ಇವರಿಬ್ರಿಗೂ ಹೇಳಿ ಬಂದೇವಳೆ. ಈ ತಿಂಗಳದ ಬಡ್ಡಿ ತಂದು ಕೊಟ್ಟಿಲ್ವಂತೆ, ಅದಕ್ಕೆ ಬಡ್ಡಿ ಅಸಲು ಎಲ್ಲ ತೀರವರೆಗೂ ನಮ್ಮ ಹೊಲ್ದಾಗೆ ಕೂಲಿ ಕೆಲಸಕ್ಕೆ ಬರ್ರಿ ಅಂತ ಹೇಳಿಳಂತೆ, ಬರ್ತೀವಿ ಅಂತ ಹೇಳಿದ್ರಂತೆ. ಇಷ್ಟೊತ್ತಾದ್ರೂ ಬಂದಿಲ್ವಾ? ಹಾಂ ನೋಡು, ಅವ್ರಿಗೊಂದಿಷ್ಟನ ಜವಾಬ್ದಾರಿ ಇಲ್ಲ, ಬರಬೇಕು ತಾನೇ ಇಷ್ಟೊತ್ತಿಗೆ.
ಓ, ಅವಾಗ ಚೆನ್ನಾಗಿಲ್ಲ ಅಂತ ಹೇಳಿ ನಿಮ್ ತಗ ದುಡ್ಡು ಇಸ್ಕೊಂಡಿದ್ರು ಅಲ್ವಾ ಸಾವ್ಕಾರ್ರೆ? ಅದ್ನಿನ್ನ ಕೊಟ್ಟಿಲ್ವಾ ಅವರು?
ಅಲ್ಲ ಕಣಲ್ಲ ತಿಪ್ಪೆ, ಕೂಲಿ ಮಾಡ್ಕೊಂಡು ತಿಂಬರ್ತಾಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬರಬೇಕು ಹೇಳು? ಬಡ್ಡಿ ಏನೋ ಕೊಡ್ತಾ ಇದ್ರು ಕೂಲಿ ಪಾಲಿ ಹೋಗಿ, ಆದರೆ ಈ ತಿಂಗಳು ಯಾಕೋ ಕೊಟ್ಟಿಲ್ಲ, ಕೂಲಿ ಎಲ್ಲೂ ಸಿಕ್ಕಿಲ್ವೋ ಏನೋ, ಅದಕ್ಕೆ ಕೊಟ್ಟಿಲ್ಲ. ಅದಕ್ಕೆ ನಾನು ಹೆಂಡತಿ ಬಿಡ್ತಾಳ, ಇದೇ ಒಳ್ಳೆ ಅವಕಾಶ ಅಂತ ಹೇಳಿ ಕೂಲಿ ಬರ್ರಿ ನಮ್ಮ ಹೊಲ್ದಕ್ಕೆ ಅಂತ ಹೇಳಿ ಹೇಳಿ ಬಂದೇಳಿ. ಈಗಲಾಗಲೇ ಬರ್ಬೋದು ಅನ್ಸುತ್ತೆ. ಸರಿಯಾಗಿ ಕೆಲಸ ಮಾಡಿಸೋ ಅವ್ರ ಹತ್ರ. ಹಾಂ, ಗೊಬ್ಬರನ ಚೆನ್ನಾಗಿ ಒತ್ತಾಕ್ಸು ಹೇಳ್ತೀನಿ, ಅವ್ರಿಬ್ಬರೇ ಒತ್ತಾಕ್ಬೇಕು, ಅದು ಮುಗಿಯತಕ ಆ ಗೊಬ್ಬರ ಪೂರ್ತಿನ.
ನಮಸ್ಕಾರ ಸಾವ್ಕಾರ್ರೆ.
ಏನಪ್ಪ ಕಿಟ್ಟಪ್ಪ, ಅಲ್ಲ ಕೂಲಿ ಬರೋರು ಇಷ್ಟೊತ್ತಿಗೆ ಬರೋದು, ಬರಬೇಕು ತಾನೇ ಜಲ್ದು.
ಸಾವ್ಕಾರ್ರೆ, ಏನು ತಡವಾಗಿಲ್ಲ ಬಿಡಿ. ಸಮಯ ಸರಿಯಾಗಿ ಬಂದಿದೀವಿ. ಇನ್ನು ಇವಾಗಿನ 10 ಗಂಟೆ ಆಗಿರ್ಬೇಕೇನೋ. ನಾವಲ್ಲಿ ಮನೆ ಬಿಟ್ಟಾಗ 9:30 ಏನೋ ಆಗಿತ್ತು.
10 ಗಂಟೆಗೆ ಬರಬೇಕು ಅಂತ ಯಾರು ಹೇಳಿದ್ದು? 9:30ಗೆ ಅರ್ಧ ಗಂಟೆಗೆ ಮುಂಚೆಲೇ ಬರಬೇಕು ನಮ್ಮ ಹೊಲ್ದಕ್ಕೆ ಕೂಲಿ ಕೆಲ್ಸಕ್ಕೆ ಬರೋರು. ಓ ತಿಮ್ಮ ಅಲ್ಲೇನೆ ಅಲ್ಲಿ ಎಲ್ಲ ತಟ್ಟಿಗೆ ತುಂಬ್ತಾ ಇದ್ದಾನೆ, ಹೋಗ್ರಿ ಹೋಗ್ರಿ ಜಲ್ದು ಒತ್ತಾಕ್ ಹೋಗ್ರಿ, ಈಗಲೇನೆ ತಡವಾಗಿ ಬಂದಿದ್ದೀರಾ. ಓಹೋ, ಇವತ್ತೇನೋ ತಡವಾಗಿ ಬಂದಿದ್ದೀರಾ, ನಾಳೆಯಿಂದ ಸರಿಯಾಗಿ ಬರಬೇಕು 9:30ಗೆ ಹೊಲ್ದಾಗಿರಂಗೆ.
ಸರಿ ಸಾವ್ಕಾರ್ರೆ, ನಾಳೆಯಿಂದ 9:30ಗೆ ಸರಿಯಾಗಿ ಹೊಲ್ದಾಗಿರಂಗೆ ಉಂಡು ಬತ್ತೀವಿ ಹೇಳ್ರಿ. ಹಾಂ, ನಾವು ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬೇರೆ ಕಡೆಗೆ ಹೋಗ್ಬೇಕಾಗಿತ್ತು ಕೆಲಸಕ್ಕೆ. ಆದರೆ ಕಾಳಮ್ಮರು ಇದ್ಕಿದ್ದಂಗೆ ಬಂದು ನಮ್ಮ ಹೊಲ್ದಾಗ ಬರ್ರಿ ಕೂಲಿನ ಅಂತ ಹೇಳಿ ಹೇಳ್ಬಿಟ್ರಲ್ಲ, ಅದಕ್ಕೆ ಬರೋ ಅಷ್ಟರಲ್ಲಿ ಇಷ್ಟೊತ್ತಾತು. ಹಾಂ, ನಾಳೆಯಿಂದ ಟೈಮಿಗೆ ಸರಿಯಾಗಿ ಬರ್ತೀವಿ ಬಿಡಿ.
ಹ್ಞೂ ಸಾವ್ಕಾರ್ರೆ, ನಾನು ಇವತ್ತು ಲಸ್ಮಕ್ಕರ್ ಹೊಲ್ದಕ್ಕೆ ಹೋಗ್ಬೇಕಾಗಿತ್ತು. ರಾಗಿ ಕೊಡ್ತೀನಿ ಇವತ್ತು ಬರ್ರಿ ಅಂತ ಹೇಳಿದ್ಲು. ಕಡ್ಡಿ ಏನೋ ಕಟ್ಟೋದೈತಿ ಇನ್ನೂ ಒಂದಿಟ್ಟು, ಆಮೇಲೆ ರಾಗಿನೂ ಎಲ್ಲ ಚೀಲ ಮಾಡ್ಬೇಕಂತೆ, ಎಲ್ಲ ಚೀಲ ಮಾಡಿ ಬೈನಾಗ ರಾಗಿ ಇಸ್ಕೊಂಡು ಹೋಗಿರಿ ಅಂತೆ ಅಂತ ಹೇಳಿದ್ಲು. ಆದ್ರೆ ಕಾಳಮ್ಮರ್ ಬಂದು ನಮ್ಮಲ್ದಕ್ಕೆ ಬರ್ರಿ, ದುಡ್ಡು ಕೊಟ್ಟಿಲ್ಲ ಬಡ್ಡಿ ದುಡ್ಡ ಅಂತ ಹೇಳಿರ. ಅದಕ್ಕೆ ಇನ್ನೇನ್ ಮಾಡೋದು, ಅಲ್ಲಿಗೆ ಹೋಗ್ಲಿಲ್ಲ, ಇಲ್ಲಿಗೆ ಬಂದೆ ನಾನು.
ಆ ಕೂಲಿ ಬಂದಿರೋರ್ಗೆ ರಾಗಿ ಕೊಡ್ತಾಳ ಅವಳು?
ಹ್ಞೂ ಸಾವ್ಕಾರ್ರೆ, ಒಂದು ವಾರದಿಂದ ಮಾಡಿದೀರಾ ಕೆಲ್ಸನ, ರಾಗಿ ಕೊಡ್ತೀನಿ ತಗೊಂಡೋಗಿ ಉಂಬಿರಂತೆ ಹಾಕಿಸ್ಕೊಂಡು ಮುದ್ದೆ ಮಾಡ್ಕೊಂಡು ಚೆನ್ನಾಗಿದಾವ ರಾಗಿ ಅಂತ ಹೇಳಿದ್ಲು ಸಾವ್ಕಾರ್ರಿ. ಎಲ್ಲರಿಗೂ ಹೇಳಿದ್ಲು, ನನಗೂ ಗುಂಡಜ್ಜಿಗೂ ಭಾಗ್ಯಮ್ಮಗೂ ಆ ಗಂಗಿಗೂ ಎಲ್ಲರಿಗೂ. ಆದ್ರೆ ಏನ್ ಮಾಡೋದು, ನಾನಿವತ್ತು ಹೋಗ್ಲಿಲ್ವಲ್ಲ. ರಾಗಿ ಕೊಡ್ತಾಳೋ ಹೆಂಗೋ ಗೊತ್ತಿಲ್ಲ. ಏನೋ ಕೊಡಂಗಿದೆ ಮಂತಾಕಿ ತಂದು ಕೊಡ್ತಾಳೆ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಇವತ್ತು ಹೋಗಿದೆ ಇಸ್ಕೊಂಬರ್ಬೋದಾಗಿತ್ತು.
ಆ ಲಸ್ಮಕ್ಕುಗೆ ಬುದ್ಧಿ ಇದ್ದಿದ್ರೆ ಕೂಲಿಯರ್ಗೆ ಯಾಕೆ ರಾಗಿ ಕೊಡೋಳು ಹೇಳು? ದುಡ್ಡು ಕೊಡ್ತೀವಿ ತಾನೆ ಕೂಲಿ ದುಡ್ಡ, ಹಂಗಿದ್ಮೇಲೆ ಮತ್ತೆ ರಾಗಿ ಕೊಡೋದೇನು? ಹಾಂ, ಕೂಲಿಯರ್ಗೆ ಇಲ್ಲದ ಕಲ್ಸ್ತಾಳ ಯಮ್ಮ. ಹಾಂ, ಕೊಡಬೇಡ ಅಂತ ಹೇಳ್ಬೇಕು.
ಅಯ್ಯೋ ಬಿಡ್ರಿ ಸಾವ್ಕಾರ್ರಿ, ಏನೋ ಬಡವರು ಕೂಲಿ ಮಾಡ್ಕೊಂಡ್ ತಿಂಬರ್ಗೆ ಬೆಳೆದಿರಾರಲ್ವಾ, ಒಂದಿವ್ಸ ಕೊಡ್ತಾಳೆ. ನೀವಂತೂ ಕೊಡಲ್ಲ, ಅವಳಾದ್ರೂ ಕೊಡ್ತಾಳಲ್ಲ, ನೀವ್ಯಾಕ್ ಬೇಡ ಅಂತ ಹೇಳ್ತೀರಾ?
ಯಾಕೆಂದ್ರೆ ಒಬ್ರು ಕೊಟ್ರೆ ಇನ್ನೊಬ್ರು ಕೊಡಬೇಕಾಗುತ್ತೆ. ನಮ್ಮನ್ನು ಕೇಳ್ತಾರೆ ನಾಳೆಗೆ ನಾವೇನಾದರೂ ರಾಗಿ ಹೊಲ ಕೊಯ್ತೀವಿ ಅಂತಂದ್ರೆ ರಾಗಿ ಕೊಟ್ರೇನೆ ಬರೋದು ಕೂಲಿನ ಅಂತಾರೆ ಯಾವಾಗ ಕೂಲಿ ಆಳ್ಗಳು. ಹಾಂ, ಕೂಲಿ ಆಳ್ಗಳಿಗೆಲ್ಲರಿಗೂ ಕೊಟ್ರೆ ನಾವೆಲ್ಲಿ ಹೋಗೋಣ ಬೆಳೆದಿರೋರು? ಹಾಂ,
ಸಾವ್ಕಾರ್ರಿ, ಅಷ್ಟೊಂದು ರಾಗಿ ಬೆಳಿತೀರಾ? ಹಾ, ಅದ್ರಾಗೆ ಕೂಲಿ ಬಂದಿರೋರ್ಗೆ ಒಂದು 5-10 ಸೇರ್ ರಾಗಿ ಕೊಟ್ರೆ ಏ ನಿಮ್ದೇನು ಎಲ್ಲ ಹೋಗ್ಬಿಡುತ್ತಾ ಸಾವ್ಕಾರ್ರಿ? ಹಾ, ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ ಹೊಲಕ್ಕೆ ಬಂದಿರೋರು, ಅದಕ್ಕೆ ಲಸ್ಮಕ್ಕ ಕೊಡ್ತೈತಿ. ಹಾ, ಕೊಡೋರ್ನ ಯಾಕೆ ಬೇಡ ಅಂತೀರಾ ಬಿಡ್ರಿ, ನೀವಂತೂ ಕೊಡಲ್ಲ ಅಂತಂದ್ರಿ, ಕೊಡಾರಾದ್ರೂ ಕೊಡ್ಲಿ ಅವಳು. ನೋಡಿದ್ರ ಸಾವ್ಕಾರ್ರಿ, ಇವ್ರ ದಿಮಾಕ್ ಹೆಂಗೈತಿ ಅಂತನ ಕೂಲಿ ಬಂದಿರೋರು ನಿಮಗೆ ಬುದ್ಧಿ ಹೇಳ್ತಾರೆ. ಹಾ, ಇವರು ನಿಮ್ ನೆಂಟ್ರಲ್ಲಪ್ಪ ಕಿಟ್ಟಪ್ಪ, ಇವಾಗ ಇವರು ಸಾವ್ಕಾರರು, ಇವ್ರ ಅಲ್ದಕ್ಕೆ ನೀನು ಕೂಲಿ ಬಂದಿರೋನು, ಇವ್ರಿಗೆ ನೀನು ಬುದ್ಧಿ ಹೇಳಂಗಿಲ್ಲ. ಸುಮ್ಮನೆ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ, ಗೊತ್ತಾಯ್ತಾ? ಹೋಗು, ಗೊಬ್ಬರ ಒತ್ತಕ್ ಹೋಗ್ರಿ, ಸುಮ್ಮನೆ ನಿಂತ್ಕೊಂಡು ಇಲ್ಲಿ ಮಾತಾಡ್ಬೇಡ್ರಿ.
ಅರ್ಥ ಆಯ್ತೇನೋ ಕಿಟ್ಟ, ಹೋಗು ಒತ್ತಾಕ್ ಹೋಗ್ರಿ ಹೋಗಿ. ಓಹೋಹೋ, ನನಗೆ ಬುದ್ಧಿ ಹೇಳಕ್ ಬರ್ತಾನೆ ನನಗೇನೆ.
ಏನೋ ಹೇಳ್ಬೇಕು ಅನ್ನಿಸ್ತು ಹೇಳ್ದೆ ಬಿಡಿ, ಆಯ್ತು ಹೋಗ್ತೀನಿ. ನಿಂಗಿ ನಡಿ ಹೋಗೋಣ, ಗೊಬ್ಬರ ಒತ್ತಾಕನ. ನೋಡಿದ್ರ ಸಾವ್ಕಾರ್ರೆ, ಹಾ, ನಿಮ್ಗೆ ಬುದ್ಧಿ ಹೇಳ್ತಾನೆ ಕಿಟ್ಟ.
ಹ್ಞೂ, ಮತ್ತೆ ಬುದ್ಧಿ ಹೇಳ್ದಂಗಿರ್ತಾನ? ನನ್ನ ಮಗನ್ನೇ ತಲೆ ಕೆಡಿಸಿ ಆ ಮಗಳೂ ಅಳಿಯನೂ ಬೇರೆ ಮನೆಗೆ ಈರಂಗ್ ಮಾಡಿಲ್ವಾ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು? ಹಾಂ, ಹೇಳ್ದಂಗಿರ್ತಾನ? ನನ್ನೇನು ನನ್ನ ಮಗ ಅನ್ಕೊಂಬಿಟ್ಟೇವನಿ, ಇವ್ರು ಹೇಳಿದ ಮಾತೆಲ್ಲ ಕೇಳ್ತೀನಿ ಅಂಬಕ್ಕಿ. ಹಾಂ ತಿಪ್ಪೆ, ಅವ್ರ ಕೈಲಿ ಸರಿಯಾಗಿ ಕೆಲಸ ಮಾಡಿಸಿ ಹೇಳ್ತೀನಿ. ಒಂದು ಶಾಣ ಹೊತ್ತು ಕುಕ್ಕಬಾರ್ದು ಅವ್ರಿಬ್ರು, ಹಂಗೆ ಗೊಬ್ಬರ ಒತ್ತಾಕ್ಬೇಕು, ಹಂಗೆ ನೋಡ್ಕೆ ನೀನು ಅವಲ್ಲೇ ಇದ್ದು. ಹಾಂ.
ಸರಿ ಸಾವ್ಕಾರ್ರೆ, ಹಂಗೆ ಮಾಡ್ತೀನಿ ಹೇಳ್ರಿ. ಹಾ, ನೀವು ಇಲ್ಲೇನೆ ಗುಡ್ಲತ್ತಾಗೆ ಮನಿಕೊಂಡಿರ್ರಿ, ನಾನು ಹೋಗಿ ಅಲ್ಲಿ ಕೆಲಸ ಮಾಡಿಸ್ತೀನಿ. ತಿಮ್ಮನ ಒಯ್ದಾನೆ, ತಿಮ್ಮ ತುಂಬ್ಕೊಡ್ತಾನೆ, ಇವರಿಬ್ರು ಒತ್ತಾಕ್ತಾರೆ ಗೊಬ್ಬರನ.
ಹ್ಞೂ ಸರಿ, ಹೋಗು ಹೋಗು ಹೋಗು, ನೋಡ್ಕೆ ಹೋಗು ಹೋಗಿ ಅಲ್ಲಿ.
ಏನಪ್ಪ ಸಾವ್ಕಾರ ಗೊಬ್ಬರ ಒತ್ತಾಕಕ್ಕೆ ಕೂಲಿಯರ್ ಬರ್ತಾರೆ, ತಟ್ಟಿಗೆ ತುಂಬು ಅಂತ ಹೇಳಿದ್ರು, ಏನ್ ಬರ್ಲೇ ಇಲ್ವಲ್ಲ, ನಾಲ್ರು ಬರ್ತಾರೆ ಅಂತ ಹೇಳಿದ್ರು, ಒಬ್ರಾದ್ರೂ ಬರೋದ್ ಬೇಡವಾ ಇಷ್ಟೊತ್ತಿಗೆ? ಹಾ, ಓ ಅಲ್ಲಿ ಯಾರೋ ಬರ್ತಾ ಇರಂಗಿದ್ದಾರೆ, ಇಬ್ರೇ ಇಬ್ರು ಬರ್ತಾವ್ರೆ. ಯಾರದು? ಒಬ್ರು ಗಂಡಸರು ಒಬ್ರು ಹೆಂಗಸರು ಇದ್ದಂಗೆ ಇದಾರಲ್ಲ. ಅಣ್ಣ ಕಿಟ್ಟಣಯ್ಯ, ನಿಂಗಕಯ್ಯ, ನೀವೇನಿಲ್ಲಿ? ಅದು ನಾವು ಇಲ್ಲಿ ಕೂಲಿ ಕೆಲ್ಸಕ್ಕೆ ಬಂದಿದೀವಿ ಗೊಬ್ಬರ ಒತ್ತಾಕಕ್ಕೆ. ಹಾ, ನೀವಾ ಸಾವ್ಕಾರ ಹೊಲ್ದಕ್ಕೆ ನೀವು ಕೂಲಿ ಕೆಲ್ಸಕ್ಕೆ ಬಂದಿದ್ದೀರಿ ಅಣ್ಣ? ಯಾಕಣ್ಣ ಯಾಕೆ ಬಂದ್ರಿ ನೀವು ಇಲ್ಲಿಗೆ? ಅಲ್ಲ, ನಿಮ್ಮ ನೆಂಟ್ರು ಅವರು, ಅವ್ರ ಹೊಲ್ದಕ್ಕೆ ನೀವು ಕೂಲಿ ಬರೋದಾ?
ನೆಂಟ್ರಾಗ್ಲಿ ಯಾರೇ ಆಗ್ಲಿ, ಕೂಲಿ ಮುಖ್ಯ ಕೆಲಸ ಮಾಡಾರಲ್ವೇನಪ್ಪ ನಮ್ಗೇನು ಯಾರು ಅಲ್ದ ಆದ್ರೆ ಏನಂತೆ ಕೆಲಸ ಮಾಡಕ್ಕೇನು? ಅದು ಅಲ್ದೇನೆ ನಾವು ಅವ್ರ ಹತ್ರ ದುಡ್ಡು ಇಸ್ಕೊಂಡಿದ್ವಿ. ದುಡ್ಡು ತೀರೋವರೆಗೂ ಕೂಲಿ ಮಾಡಿ ಆದ್ರೂ ನಿಮ್ಮ ಹೊಲ್ದಕ್ಕೆ ಬಂದು ತೀರಿಸ್ತೀವಿ ಅಂತ ಹೇಳಿದ್ವಿ. ಇವತ್ತೇನೋ ಕೂಲರ್ ಸಿಕ್ಕಿಲ್ಲ, ನೀವಿಬ್ರೇ ಬರ್ಬೇಕು ಗೊಬ್ಬರ ಒತ್ತಾಕಕ್ಕೆ ಅಂತ ಹೇಳಿರ, ಅದಕ್ಕೆ ಬಂದಿದ್ವಿ ಕಣೋ ತಿಮ್ಮ.
ಅಲ್ಲ ಕಣಕೋ, ನಿಮ್ಮ ಮಗಳನ್ನ ನಮ್ಮ ಚಿಕ್ಕ ಸಾವ್ಕಾರ ಕೊಟ್ಟಾಗಿಂದನ ನೀವೆಂದೂ ಸಾವ್ಕಾರ ಹೊಲ್ದಕ್ಕೆ ಕೂಲಿಗೆ ಬಂದಿರಲಿಲ್ಲ. ಅದಕ್ಕೆ ಇವಾಗ ಇದ್ದಕ್ಕಿದ್ದಂಗೆ ಬಂದ್ಬಿಟ್ರಲ್ಲ, ಅದಕ್ಕೆ ನನಗೆ ಒಂಥರ ನಿಮ್ಮನ್ನ ಇಲ್ಲಿ ನೋಡಿ ಬೇಜಾರಾಗ್ತೈತಿ. ಹಾಂ, ಏನು ಮಾಡೋದಪ್ಪ ತಿಮ್ಮ, ಎಲ್ಲ ಸಮಯ ಸಂದರ್ಭ ಬಂದಮೇಲೆ ಎಲ್ಲದಕ್ಕೂ ಹೊಂದ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಹಾಂ, ಅಲ್ಲ, ನಾವು ಅವ್ರ ಮನೆಗೆ ಏನು ಕೊಟ್ಟ ತಕ್ಷಣ ನಾವು ಅವ್ರಂಗೆ ಸಾವ್ಕಾರ ಆಗಕ್ಕಾಗುತ್ತೇನಪ್ಪ? ಕೂಲಿ ಮಾಡ್ಕೊಂಡು ತಿಂಬರ್ ನಾವು. ಹಾಂ, ಅದು ಅಲ್ಲದೆ ನಮ್ಮ ಕಷ್ಟಕ್ಕೆ ಸಹಾಯ ಮಾಡಿದಾರೆ ಅವರು. ಹಾಂ, ಅದಕ್ಕೇನೆ ಹೇಳ್ದಂಗೆ ನಾವು ನಡ್ಕೋಬೇಕಲ್ಲಪ್ಪ. ದುಡ್ಡು ಕೊಡೋಕ್ಕಾಗ್ದಿದ್ರೆ ಕೂಲಿನಾದ್ರೂ ಬಂದು ತೀರಿಸ್ತೀವಿ ಅಂತ ಹೇಳಿದ್ಮೇಲೆ ಬರ್ಬೇಕಲ್ಲ ಕೂಲಿನ. ಹಾಂ, ಅದಕ್ಕೆ ಬಂದಿದ್ವಿ. ಒರ್ಸು ಒರ್ಸು ಗೊಬ್ಬರನ ತುಂಬಿ ಒತ್ತಾಕ್ತೀವಿ. ಏ, ಏನು ತಿಮ್ಮ, ನೀ ಕೂಲಿಯರ ಹತ್ರ ನಿನ್ಗೇನು ಮಾತು? ಅಲ್ಲ, ಗೊಬ್ಬರನ ಅಡಿಕೆ ಗಿಡಕ್ಕೆ ಹಾಕ್ಬೇಕು ಬುಡಕ್ಕೆ. ಜಲ್ ಜಲ್ದು ತಟ್ಟಿಗೆ ತುಂಬಿ ಒರ್ಸೋ, ಒತ್ಕೊಂಡೋಗಿ ಯಾಕೆ ಬರ್ಲಿ? ಏನೋ ಅವ್ರ ಕೊಟ್ಟು ಮಾತಾಡ್ಕೊಂಡು ನಿಂತಿದ್ಯಲ್ಲೋ ದೊಡ್ಡ ಮನುಷ್ಯರು ಅಮ್ಮಂಗೆ. ಅಲ್ಲ ಕಣ್ತಿಪ್ಪಣ್ಣು, ಅಲ್ಲ, ಸಾಹುಕಾರರಿಗೆ ಇವರು ನೆಂಟ್ರಾಗ್ಬೇಕು, ಮಗಳನ್ನ ಕೊಟ್ಟೆವ್ರೆ ಅಂಥದ್ರಾಗೆ ಇವರು ಸಾಹುಕಾರ ಹೊಲ್ದಕ್ಕೆ ಕೂಲಿ ಬರೋದು ಅಂತಂದ್ರೆ ಎಷ್ಟು ಅವಮಾನ ಕಣಣ. ಹಾಂ, ಯಾಕೆ ಯಾರೋ ಬ್ಯಾರೆಯವ್ರಿಗೆ ನಾಲ್ವರ್ಗೆ ಹೇಳಿದ್ರು ಅಂತ ಹೇಳಿದ್ರು ಸಾಹುಕಾರರು, ಯಾಕೆ ಇವ್ರು ಬಂದೇವ್ರೆ? ನಿನಗೆ ಯಾಕೋ ಅವೆಲ್ಲನ? ಹೇಳ್ದಷ್ಟು ಕೆಲಸ ಮಾಡಬೇಕು ಅಷ್ಟೇನೆ. ಹಾಂ, ಸಾಹುಕಾರರು ಕಳ್ಸಿದಾರೆ ಇವರಿಬ್ರು ಗೊಬ್ಬರ ಒತ್ತಾಕಕ್ಕೆ. ನೀನು ತುಂಬ ತುಂಬಿ ಇವ್ರ ತಲೆ ಮೇಕೆ ಒರ್ಸು, ಇವ್ರು ತಗೊಂಡೋಗಿ ಅಡಿಕೆ ಗಿಡದ ಬುಡಕ್ಕೆ ಹಾಕ್ತಾರೆ. ಹಾಂ.
ತಿಮ್ಮ, ನೀನೇನು ಕೇಳಕ್ ಹೋಗ್ಬೇಡ, ನಾವೆಲ್ಲ ಹೇಳಿದೀವಲ್ಲ ಯಾಕೆ ಬಂದಿದೀವಿ ಅಂತಾನ. ಒರ್ಸು ತಟ್ಟಿನ, ತಕೊಂಡ್ ಹೋಗ್ತೀನಿ. ಹಾ.
ಸರಿ ಕಣಕ್ಕ, ಆಯ್ತು. ತಿಮ್ಮ, ಎರಡೇನೇನೋ ತಟ್ಟಿರೋದು ಗೊಬ್ಬರ ತುಂಬಕ್ಕೆ? ನಾಲ್ಕಿದ್ವಲ್ಲೋ, ಏನದ್ವೋ? ಇನ್ನ ಎರಡು ತಾಂಬ್ರಾಗ ಹೋಗಿ. ಇಬ್ರೇ ಅಲ್ವೇನಣ್ಣ ಬಂದಿರೋದು ಕೂಲಿಯರು? ಬಿಡು ಸಾಕು. ಹಾಂ, ಅದನ್ನ ಒತ್ತಾಕ್ ಬರ್ಲಿ, ಅದ್ರಾಗೇನೆ ತುಂಬಿ ಒರೆಸ್ತೀನಿ. ಏ, ಅವರು ತಾಂಡೋಗಿ ಹಾಕ್ ಬರೋಷ್ಟಲ್ಲಿ ನೀನು ಇನ್ನೇ ಎರಡು ತಟ್ಟಿಗೆ ತುಂಬಿಕ್ಕು, ಬಂದ ತಕ್ಷಣ ಓದ್ಕೊಂಡು ಹೋಗ್ಬೇಕು. ಹಾಂ, ಹೋಗು ತರಗ್ ಹೋಗಿ ಎರಡ, ಸಾವ್ಕಾರ ಹೇಳವ್ರಿ ಜಲ್ ಜಲ್ದು ಗೊಬ್ಬರ ಹಾಕಿಸ್ಬೇಕು ಅಂತಾನ. ಹಾಂ, ನೀನು ಹಿಂಗೆ ಅವ್ರ ತರವರೆಗೂ ನೀನು ಕಾತ್ಕೊಂಡ್ ಕೂಕಂಡ್ರೆ ಇನ್ನ ಎರಡು ತಟ್ಟಿ ತಂದು ತುಂಬ ಹೋಗಿ ನೀನು ಜಲ್ ಜಲ್ದು. ಸರಿ ಕಣ್ತಿಪ್ಪಣ್ಣ, ಅಲ್ಲಿ ಗುಡ್ಲು ತಗ ಇದಾವೆ, ಹೋಗಿ ತಾಂಬತ್ತೀನಿ ಹೇಳ್ರಿ ಇನ್ನ ಎರಡು ತಟ್ಟಿನ. ಸರಿ ಸರಿ ಆಯ್ತು, ಜಲ್ ಜಲ್ದು ತುಂಬಿ ಒರ್ಸು. ಹಾಂ, ಕುಕ್ಕಮಕ್ ಬಿಡ್ಬೇಡ ಅವ್ರನ್ನ. ಕಿಟ್ಟಪ್ಪ, ನಿಂಗಮ್ಮ, ಕೊನೆ ಸಾಲಾಗ ಇದಾವಲ್ಲ, ಅವಕ್ಕೆ ಹಾಕ್ಬೇಕು ಮೊದ್ಲು. ಜಲ್ ಜಲ್ದು ಹಾಕ್ಕೊಂಬರ್ಬೇಕು. ಹಾಂ, ಅಲ್ಲೇನೆ ಹಾಕ್ಯಂಡು ಹಾಕ್ಯಂಡು ನಿಧಾನಕ್ಕೆ ಬರಬೇಡ್ರಿ, ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಯಂಡು ರಪ ರಪನ್ ಬರಬೇಕು. ನೀನೇನು ನಿಂತ್ಕೊಂಡು ನೋಡ್ತಾ ಇದ್ಯಾ? ಹೋಗು, ತಟ್ಟಿ ತಂದು ತುಂಬ ತುಂಬಿ ಒರ್ಸು ಜಲ್ ಜಲ್ದು. ಹಾಂ, ಸಾವ್ಕಾರ ಹೇಳವ್ರೆ ಜಲ್ ಜಲ್ದು ಆಗ್ಬೇಕು 2 ದಿವ್ಸದಾಗೆ ಇದೋಟು ಗೊಬ್ಬರ ಅಂತ ಹೇಳಿ. ಹಾಂ, ಅಲ್ಲ ಕಣಣ್ಣ, ನಾಲ್ಕು ಜನ ಮಾಡೋ ಕೆಲಸನ ಇಬ್ರಿಗೆ ಮಾಡ್ರಿ ಅಂತಂದ್ರೆ ಆಗುತ್ತೇನಣ್ಣ ಒತ್ತಾಕಕ್ಕೆ? ಇನ್ನ ಇಬ್ರನ್ನ ಕರ್ಕೊಂಬರ್ಬೇಕು ತಾನೆ. ನಿನಗೆ ಯಾಕೋ ಅವೆಲ್ಲನ? ಹಾಂ, ಅವರೆಲ್ಲ ಒತ್ತಾಕ್ತಾರೆ, ನೀನು ತುಂಬ ತುಂಬಿ ಒರ್ಸು ಜಲ್ ಜಲ್ದು, ತಟ್ಟಿ ತಾಂಬ್ರಾಗ ಹೋಗಿ. ಸರಿ ಕಣಣ್ಣ, ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.